ತೆಂಗಿನ ನಾರಿನ ಬಳ್ಳಿಯನ್ನು ನಾನು ಉಪಯೋಗಿಸಿ ಈ ಚಪ್ಪರವನ್ನು ಮಾಡಿದ್ದೇನೆ. ಇದು ನಾನೇ ಮಾಡಿದ್ದು.
ಹಾ.
ನಾವು ರೈತರಿಂದ ಉಪಯೋಗ ಪಡೆಯುವಂತ ವಸ್ತುಗಳನ್ನು ಉಪಯೋಗಿಸಬೇಕು. ಎರಡು ಸಾವಿರದ ಆರರಿಂದ ಡಯಾಬಿಟಿಕ್ ಪೇಷಂಟ್ ಆಗಿದ್ದೆ.
ಹ್ಮ್. ಹಾ.
ನಾನು ನಲವತ್ತು ಯೂನಿಟ್ ಇನ್ಸುಲಿನ್ ತೆಗೆದುಕೊಳ್ತಿದ್ದೆ.
ಹಾ.
ಕೊರೋನಾ ಟೈಮ್ನಲ್ಲಿ ನನ್ನ ಮನೆಗೆ ಬಂದು ನಾನು ಸೆಟ್ಲ್ ಆದೆ. ಅದರಲ್ಲಿ ನಾವು ಇದರ ಅಳತೆ ಮೂರು ಫೀಟ್ ಅಗಲ, ಒಂದು ಉದ್ದ ಎಷ್ಟು ಇರ್ಬೋದು, ಇದು ಹನ್ನೆರಡು ಫೀಟ್ ಉಂಟು, ಆಳ ಎರಡು ಫೀಟ್ ಇಂದ ಜಾಸ್ತಿ ಇರಬಾರ್ದು.
ಹಾ. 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 ಹಾ.
ನಾನು ನನ್ನ ಡಯಾಬಿಟಿಸ್ ಕಂಪ್ಲೀಟ್ ಆಗಿ ರಿವರ್ಸ್ ಆಗಿದೆ.
ಹಾ.
ಇವಾಗ ನಾನು ಯಾವುದೇ ಇನ್ಸುಲಿನ್ ಆಗಲಿ ಯಾವುದೇ ಮದ್ದನ್ನು ತೆಗೆದುಕೊಳ್ಳೋದಿಲ್ಲ.
ಹಾ.
ನನ್ನ H B A one C ಕೂಡ ಸಿಕ್ಸ್ ಪಾಯಿಂಟ್ ಫೈವ್. ನಾನು ಆರೋಗ್ಯವಂತ ಮತ್ತು ಅಗಲ ನಾಲ್ಕು ಫೀಟ್.
ಐದು ಫೀಟ್. ಹಾ. ಹಾ.
ಈ ಗುಂಡಿಯನ್ನು ನಾನೇ ಮೂರ್ನಾಲ್ಕು ವರ್ಷದ ಹಿಂದೆ ತೋಡಿ ತೋಡಿದ್ದು.
ಹಾ. ಹಾ.
ಇಲ್ಲಿ ನಮ್ಮ ಮನೆ ಸುತ್ತ ಇರುವ ಎಲ್ಲ ಕಸ, ಅದು ಹುಲ್ಲಾಗಲಿ.
ಹಾ. Sampoorna Sahaja Krishi YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಹೇಗೆ ಈ ಗಾರ್ಡನ್ ಪರಿಚಯ ಇದೆ ನಿಮಗೆ? ಇದನ್ನು ನೋಡಿದ ತಕ್ಷಣ ಇದಕ್ಕಿಂತ ಹಿಂದೆ ಒಂದು ವಿಡಿಯೋ ಬಂದಿದೆ ಇವ್ರದ್ದು, ರತ್ನಾಕರ ಹೆಗ್ಡೆ ಅವರು ಅಂತೇಳಿ ಅವರ ಮನೆ ಗಾರ್ಡನ್ ವಿಡಿಯೋಗಳನ್ನು ನೋಡ್ಕೊಳ್ಳಿ. ಆಮೇಲೆ ಅವರ ಮನೆಯ ಪಕ್ಕದಲ್ಲಿ ಅಡಿಕೆ ಗಿಡವನ್ನು ಕೂಡ ನೆಟ್ಟಿದ್ದಾರೆ. ಇವತ್ತು ನಾನು ಅವರು ಮನೆಯಲ್ಲಿ ಒಳ್ಳೆ ಸಾವಯವ ಕೃಷಿಯನ್ನು ಮಾಡ್ತಾರೆ. ಆ ಸಾವಯವ ಕೃಷಿಗೆ ಉಪಯೋಗ ಮಾಡುವಂಥ ಗೊಬ್ಬರಗಳನ್ನು ಹೇಗೆ ತಯಾರು ಮಾಡ್ತಾರೆ ಅನ್ನುವಂಥದ್ದನ್ನು ಫೇಸ್ಬುಕ್ ಅಲ್ಲಿ ಹೊರ ಪ್ರಪಂಚಕ್ಕೆ ಅದನ್ನು ಎಜುಕೇಟ್ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಆ ರೀತಿಯ ವಿಚಾರಗಳನ್ನು ನಿಮ್ಮ ಜೊತೆ ಅವರು ಹಂಚಿಕೊಳ್ತಾರೆ. ಈಗ ಅದು ನಿಮಗೆ ಉಪಯೋಗ ಆಗ್ಬೋದು. ಯಾಕಂದ್ರೆ ಎಷ್ಟೋ ಜನರಿಗೆ ಪ್ರಾಕ್ಟಿಕಲ್ ಆಗಿ ಗೊತ್ತಿರುವುದಿಲ್ಲ, ಕೆಲಸಗಾರರಿಗೂ ಎಷ್ಟೋ ಜನರಿಗೆ ಗೊತ್ತಿರುವುದಿಲ್ಲ. ಆಗ ನಾವು ಅದನ್ನು ಕಲ್ತುಕೊಂಡ್ರೆ ನಮ್ಮ ಮನೆಗೆ ಬರೋ ಕೆಲಸಗಾರರಿಗೂ ಹೇಳಿ ಅದನ್ನು ಮಾಡಿಸ್ಬೋದು, ಅಥವಾ ನಾವು ಕೂಡ ಮಾಡ್ಬೋದು. ಇಲ್ಲಿ ಕಾಣಬಹುದು ಮಳೆಗಾಲಕ್ಕೆ ಕೈ ತೋಟಕ್ಕೆ ಹೇಗೆ ಸಿದ್ಧತೆಗಳಾಗಿದೆ ಅನ್ನುವಂಥದ್ದು. ಇದರ ಬಗ್ಗೆಯೂ ಕೂಡ ವಿಶೇಷವಾಗಿರುವಂತಹ ವಿಡಿಯೋಗಳು ಬರ್ತವೆ. ಈಗ ನಾವು ಮಾತಾಡುವಂಥದ್ದು ಕಾಂಪೋಸ್ಟ್ ಮತ್ತು ಹಟ್ಟಿ ಗೊಬ್ಬರವನ್ನು ಅತ್ಯಂತ ಸುಲಭವಾಗಿ ಹೇಗೆ ತಯಾರು ಮಾಡೋದು ಅನ್ನುವಂಥದ್ದು ಮಾತಾಡೋದಕ್ಕೋಸ್ಕರ ನಾನು ರತ್ನಾಕರ್ ಜಿ ಅವರ ಹತ್ರ ಬಂದಿದ್ದೇನೆ. ಸರ್, ಗುಡ್ ಮಾರ್ನಿಂಗ್, ನಮಸ್ತೆ.
ಗುಡ್ ಮಾರ್ನಿಂಗ್, ನಮಸ್ತೆ ಸರ್.
ಹೇಗಿದ್ದೀರಿ?
ಆರಾಮಾಗಿದ್ದೇನೆ. ಇದು ಕಂಪೋಸ್ಟ್ ಗುಂಡಿ.
ಹಾ.
ಇದನ್ನು ನಾನು ದಿನ ನಮ್ಮ ತೋಟದಲ್ಲಿ ಇರುವ ಕಸವನ್ನು ಹೆಕ್ಕಿ ಇಲ್ಲಿ ನಾನು ಎಸೆಯುತ್ತೇನೆ.
ಹಾ. ಹಾ.
ಈ ಗುಂಡಿಯ ಆಳ ಐದು ಫೀಟ್, ಉದ್ದ ಐದು ಫೀಟ್ ಮತ್ತು ಅಗಲ ನಾಲ್ಕು ಫೀಟ್.
ಹಾ. ಹಾ. ಹಾ.
ಈ ಗುಂಡಿಯನ್ನು ನಾನೇ ಮೂರ್ನಾಲ್ಕು ವರ್ಷದ ಹಿಂದೆ ತೋಡಿ ತೋಡಿದ್ದು.
ಹಾ. ಹಾ.
ಇಲ್ಲಿ ನಮ್ಮ ಮನೆ ಸುತ್ತ ಇರುವ ಎಲ್ಲ ಕಸ, ಅದು ಹುಲ್ಲಾಗಲಿ, ಗಾರ್ಡನಲ್ಲಿ ಸಿಕ್ಕಿದ ಕಳೆ ಆಗಲಿ, ಅಥವಾ ನಮ್ಮ ಅಡುಗೆ ಮನೆಯಲ್ಲಿ ಉತ್ಪನ್ನವಾದ ವೇಸ್ಟ್ ಆಗಲಿ, ಎಲ್ಲವನ್ನು ತಂದು ಇಲ್ಲಿ ಹಾಕ್ತೇನೆ.
ಹಾ. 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 ಹಾ.
ಇದರಿಂದ ಏನು ಪ್ರಯೋಜನ ಅಂದ್ರೆ ನಮ್ಮ ಸುತ್ತಮುತ್ತಲ ಎನ್ವಿರಾನ್ಮೆಂಟ್ ಅತ್ಯಂತ ಸ್ವಚ್ಛವಾಗಿರ್ತದೆ, ಸುಂದರವಾಗಿರ್ತದೆ.
ಹಾ. ಹಾ. ಹಾ.
ಮತ್ತೆ ಇದು ಡಿಕಂಪೋಸ್ ಆಗಿ ನಮಗೆ ಅಕ್ಟೋಬರ್ನಲ್ಲಿ ಒಳ್ಳೆ ಗೊಬ್ಬರವಾಗಿ ಸಿಗ್ತದೆ.
ಹಾ.
ಇದರ ಮೇಲೆ ನಾನು ಸೆಗಣಿ ಅಂತಂದು ಹಾಕುವನಿದ್ದೇನೆ.
ಹಾ.
ಈ ಸೆಗಣಿಯಿಂದ ಈ ಕಸಗಳು ಆದಷ್ಟು ಬೇಗ ಡಿಕಂಪೋಸ್ ಆಗ್ತದೆ.
ಹಾ.
ಅಕ್ಟೋಬರ್ನಲ್ಲಿ ನಮ್ಗೆ ಬೇಕಾದಷ್ಟು ಗೊಬ್ಬರ ಸಿಗ್ತದೆ ನಮ್ಮ ತೋಟಕ್ಕೆ.
ಹಾ.
ಆ ಅವೇ ಗೊಬ್ಬರವನ್ನು ನಾವು ನಮ್ಮ ತೋಟಕ್ಕೆ ಉಪಯೋಗಿಸಿದ್ದೇನೆ.
ಹಾ.
ನಮ್ಮ ಗಿಡಗಳೆಲ್ಲವೂ ಬಹಳ ಸುಂದರವಾಗಿ ಮೇಲೆ ಬಂದೇವೆ.
ಹಾ.
ನಾವು ಈ ಒಂದು ಪ್ರಯತ್ನ ಮಾಡೋದ್ರಿಂದ ನಮ್ಮ ಎನ್ವಿರಾನ್ಮೆಂಟ್ ಕ್ಲೀನ್ ಆಗಿ ಇಟ್ಕೊಳ್ಬಹುದು.
ಹಾ.
ರಸಗೊಬ್ಬರವನ್ನು ತಂದು ನಮ್ಮ ಆ ತೋಟದಲ್ಲಿರುವ ಎರೆಹುಳುಗಳನ್ನು ಪೀಡಿಸುವ ಬದಲು ನಾವು ಈ ಇಂಥ ಗೊಬ್ಬರವನ್ನು ನಮ್ಮ ಕಸದಿಂದ ತಯಾರಿಸಿ ಉಪಯೋಗಿಸುವುದರಿಂದ ನಮ್ಮ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಿಕೊಳ್ಬಹುದು, ನಮ್ಮ ಮಣ್ಣಿ ಮಣ್ಣಿನ ಒರಿಜಿನಲ್ ಸೌಂದರ್ಯವನ್ನು, ಅದರ ಫಲವತ್ತತೆಯನ್ನು ಉಳಿಸಿಕೊಳ್ಳಬಹುದು ಎನ್ನುವುದು ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್
ಅದರಲ್ಲಿ ನಾನು ನಿರಂತರವಾಗಿ ಕೆಲಸ ಮಾಡ್ತೇನೆ. ನಮ್ಮಲ್ಲಿ ನೀವು ನೋಡ್ಬೋದು, ಎಲ್ಲಿಯೂ ಒಂದು ಕಳೆ ಕೂಡ ಸಿಗ್ಲಿಕ್ಕಿಲ್ಲ.
ಹಾ.
ಎಲ್ಲವನ್ನು ಏನೇ ತೆಗಿಲಿ ಅದನ್ನು ಇಲ್ಲಿ ಹಾಕಿ ನಾನು ಗೊಬ್ಬರವನ್ನಾಗಿ ಪರಿವರ್ತಿಸ್ತೇನೆ.
ಇಲ್ಲಿ ಪುನಃ ಎರೆಹುಳದ್ದು ಒಂದು ಮಾಡಿದ್ರಲ್ಲ, ಮೊನ್ನೆ ಫೇಸ್ಬುಕ್ ಅಲ್ಲಿ ಹಾಕಿದ್ರಿ ನೀವು, ಅದಕ್ಕೆ ಯಾವ ಗೊಬ್ಬರವನ್ನು ಈಗ ತಂದು ಹಾಕ್ತೀರಿ?
ಹೌದು. ಅದರಲ್ಲಿ ನಾವು ಇದರ ಅಳತೆ ಮೂರು ಫೀಟ್ ಅಗಲ, ಒಂದು ಉದ್ದ ಎಷ್ಟು ಇರ್ಬೋದು, ಇದು ಹನ್ನೆರಡು ಫೀಟ್ ಉಂಟು, ಆಳ ಎರಡು ಫೀಟ್ ಇಂದ ಜಾಸ್ತಿ ಇರಬಾರ್ದು.
ಹಾ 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 ಹಾ
ಆದ್ರೆ ಎರೆಹುಳುಗಳನ್ನು ಹೆಗ್ಗಣಗಳು, ಇರುವೆಗಳು ಬಂದು ತೊಂದರೆ ಮಾಡ್ಬೋದು, ಅವುಗಳಿಗೆ ಹಾನಿ ಉಂಟು ಮಾಡ್ಬೋದು. ಆದ್ರಿಂದ ಇದರ ಸುತ್ತಲೂ ನಾನು ಇಟ್ಟಿಗೆ ಕಟ್ತೇನೆ.
ಹಾ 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 ಹಾ
ಇಟ್ಟಿಗೆಯನ್ನು ನಾನೇ ಕಟ್ತೇನೆ, ಅದಕ್ಕೆ ಕೂಲಿ ಬೇಕಾಗಿಲ್ಲ. ಇಲ್ಲಿ ಗಾರೆ ಮಾಡುವುದಿರ್ಲಿ, ಇಟ್ಟಿಗೆ ಕಟ್ಟುವುದಿರ್ಲಿ, ಎಲ್ಲ ಕೆಲಸವನ್ನು ನಾನು ಸ್ವಂತ ಮಾಡಬಲ್ಲೆ, ಸ್ವಂತ ಮಾಡಬಲ್ಲೆ.
ಹಾ
ನಾನು ಯಾರನ್ನು ಅವಲಂಬಿಸಿಕೊಂಡಿಲ್ಲ.
ಹಾ
ಹೊಂಡ ತೋಡುವುದಾಗ್ಲಿ, ಈ ಗುಳಿಯನ್ನು ನಾನೇ ತೋಡಿದ್ದು, ಇದಕ್ಕೆ ನಾಳೆ ಇಟ್ಟಿಗೆಯನ್ನು ನಾನೇ ಕಟ್ತೇನೆ, ಅದಕ್ಕೆ ಗಾರೆಯನ್ನು ನಾನೇ ಮಾಡ್ತೇನೆ.
ಹಾ ಹಾ
ಗಾರೆ ಯಾಕೆ ತಳಕ್ಕೆ ಗಾರೆ ಮಾಡುವುದಿಲ್ಲ, ಯಾಕಂದ್ರೆ ಇದಕ್ಕೆ ಬಿದ್ದ ನೀರು ಅದು ಇಂಗಿಕೊಳ್ಳಬೇಕು.
ಹಾ ಹ್ಮ್ ಹ್ಮ್
ಇದರ ಮೇಲೆ ನಾನು ಜಾಲರಿ ಹಾಕಿ, ಕಬ್ಬಿಣದ ಜಾಲರಿ ಹಾಕಿ ಹೆಗ್ಗಣ ಹೋಗದಾಗೆ ಅದರ ಮೇಲೆ ಗ್ರೀನ್ ಶೀಟ್ ಕೂಡ ಮುಚ್ತೇನೆ.
ಹಾ
ಬೆಳಕು ಬೀಳ್ತದೆ, ಆ ಮತ್ತೆ ಹೆಗ್ಗಣ ಹೋಗುವುದಿಲ್ಲ, ಇರುವೆಗಳು ಹೋಗದಂತೆ ನಾನು ಇದಕ್ಕೆ ವ್ಯವಸ್ಥೆ ಮಾಡ್ತೇನೆ.
ಹಾ ಹಾ
ಇದರಿಂದ ಇದಕ್ ಇದರಲ್ಲಿ ಹಾಕುವಂತದ್ದು ನಮ್ಮಲ್ಲಿರುವಂತ ಕಸಕಡ್ಡಿಗಳು, ನಮ್ಮ ಅಡುಗೆ ಮನೆಯಲ್ಲಿ ಆ ಉಳಿದ ಪದಾರ್ಥಗಳನ್ನು ಇಲ್ಲಿ ಹಾಕ್ತೇನೆ, ಸ್ವಲ್ಪ ಸಗಣಿ ಹಾಕ್ತೇನೆ.
ಹಾ ಹಾ
ಮತ್ತೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಗೆ ಹೋಗ್ಬೇಕು ನಾನು, ಅಲ್ಲಿ ಕೂಡ ಎರೆಹುಳ ಸಿಗ್ತದೆ, ಎರೆಹುಳ ಗೊಬ್ಬರವನ್ನು ಮಾಡುವ ಮಾಹಿತಿಗಳನ್ನು ಕೂಡ ಕೊಡ್ತಾರೆ. ಅಲ್ಲಿ ಕೂಡ ಅಧಿಕಾರಿಗಳೊಡನೆ ಕೂಡ ನನ್ನ ಸಂಪರ್ಕವಿದೆ, ಸ್ನೇಹವಿದೆ. ಅವರನ್ನು ಹೋಗಿ ಮಾತನಾಡಿ ಇದರ ಬಗ್ಗೆ ಬೇಕಾದ ಪರಿಜ್ಞಾನವನ್ನು ನಾನು ಪಡೆದುಕೊಂಡು ನಾನು ಈ ಒಂದು ವರ್ಮಿ ಕಂಪೋಸ್ಟ್ ಅನ್ನು ಇದನ್ನು ನನ್ನ ಕಂಪೌಂಡ್ ನಲ್ಲಿ ತಯಾರಿಸ್ತೇನೆ. ಇದನ್ನು ನನ್ನ ಗಿಡಗಳಿಗೆ ಹಂಚುತ್ತೇನೆ.
ಅಲ್ಲ.
ಇದನ್ನ ಅಂದ್ರೆ ಹಾಳಾಗುವ ವಸ್ತುವನ್ನು ಗೊಬ್ಬರವನ್ನಾಗಿ ಪರಿವರ್ತನೆ ಮಾಡಿ ನಮ್ಮ ನಿಸರ್ಗವನ್ನು, ನಮ್ಮ ಸಸ್ಯಗಳನ್ನು ಕಾಪಾಡಿಕೊಳ್ಳುವುದು ಬಹಳ ಒಂದು ಉತ್ತಮ ಆ ಪ್ರಕ್ರಿಯೆ.
ಹ್ಮ್ ಹಾ ಹಾ
ಅದರಲ್ಲಿ ನಾನು ನನ್ನನ್ನು ತೊಡಗಿಸಿಕೊಂಡಿದ್ದೇನೆ. ಇದನ್ನೆಲ್ಲ ನಾನು ಯಾಕೆ ವಿವರಿಸ್ತೇನೆ ಅಂದ್ರೆ, ನಾನೊಬ್ಬನೇ ಮಾಡಿ ಮಾಡಿದ್ರೆ ಸಾಕಾಗದು. ನಮ್ಮ ಸ್ನೇಹಿತರು ಇದ್ರ ಬಗ್ಗೆ ತಿಳುವಳಿಕೆ ಪಡಿಬೇಕು, ಇಂತಹ ಕಾರ್ಯದಲ್ಲಿ ತೊಡಗಿಸಿಕೊಳ್ಬೇಕು. ಕಸಕಡ್ಡಿಗಳನ್ನು ರೀಸೈಕಲ್ ಮಾಡಿ, ಪರಿವರ್ತನೆ ಮಾಡಿ, ಗೊಬ್ಬರವನ್ನಾಗಿ ಪರಿವರ್ತಿಸಿ ಅದನ್ನು ತಮ್ಮ ತೋಟದಲ್ಲಿರುವ ಗಿಡಗಳಿಗೆ, ಹೂವಿನ ಗಿಡಗಳಿಗೆ ಹಾಕಬೇಕು. ಇದರಿಂದ ಸಸ್ಯ ಸಮೃದ್ಧಿ ಆಗ್ತದೆ, ನಮ್ಮ ಎನ್ವಿರಾನ್ಮೆಂಟ್ ಕ್ಲೀನ್ ಆಗಿರ್ತದೆ, ನಾವು ನಾವು ಕೂಡ ಸಂತೋಷಯುತ ಜೀವನವನ್ನು ನಡೆಸಬಹುದು ಎನ್ನುವುದು ನನ್ನ ಅಭಿಪ್ರಾಯ.
ಸರ್, ನಂಗೆ ಒಂದು ಪ್ರಶ್ನೆ. ನೀವು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಬೇರೆ ಬೇರೆ ಹುದ್ದೆಯಲ್ಲಿದ್ದು ಕೆಲಸ ಮಾಡಿದವರು, ಅದೇ ರೀತಿಯಲ್ಲಿ ಮಣಿಪಾಲದಲ್ಲಿ ಇಂಟರ್ನ್ಯಾಷನಲ್ ಸ್ಟೂಡೆಂಟ್ಗಳಿಗೆ ಪಾಠ ಮಾಡೋರು ನೀವು. ನೀವೇ ಹಾರೆ ಹಿಡ್ಕೊಂಡು ಗುದ್ಲಿ ಹಿಡ್ಕೊಂಡು ಈ ಗುಂಡಿ ತೆಗೆಯುವಾಗ ನಿಮ್ಗೊಂದು ರೀತಿಯಲ್ಲಿ ಕೀಳರೆ ಬರುವುದಿಲ್ಲ, ನಾನು ಕೂಲಿ ಕೆಲಸದ ನಂಗೆ ಆಗ್ತದೆ, ಯಾರು ನೋಡ್ತಾರೋ ಏನೋ ಅನ್ನೋಂಥ ಭಾವನೆ ಬರಲ್ವಾ?
ಕಾಯಕವೇ ಕೈಲಾಸ, ಗಾಂಧಿಯವರು ಹೇಳಿದ್ದಾರೆ.
ಹ್ಮ್
ಕೆಲಸ ಮಾಡೋದ್ರಲ್ಲಿ ಯಾವ ಮೇಲು ಕೀಳು ಎನ್ನುವುದಿಲ್ಲ.
ಹ್ಮ್
ನಾ ಇದರಿಂದ ನನಗೆ ತುಂಬಾ ಪ್ರಯೋಜನ ಆಗಿದೆ.
ಹಾ
ಯಾಕಂದ್ರೆ ನಾನು ಸಾವಿರದ ಎರಡು ಸಾವಿರದ ಆರರಿಂದ ಡಯಾಬಿಟಿಕ್ ಪೇಷಂಟ್ ಆಗಿದ್ದೆ.
ಹ್ಮ್ ಹಾ
ನಾನು ನಲವತ್ತು ಯೂನಿಟ್ ಇನ್ಸುಲಿನ್ ತೆಗೆದುಕೊಳ್ತಿದ್ದೆ.
ಹಾ.
ಕೊರೋನಾ ಟೈಮ್ನಲ್ಲಿ ನನ್ನ ಮನೆಗೆ ಬಂದು ನಾನು ಸೆಟ್ಲ್ ಆದೆ.
ಹಾ.
ಈ ಕಾರ್ಯದಲ್ಲಿ ನಾನು ತೊಡಗಿಕೊಂಡೆ.
ಹಾ.
ಕೆಲಸ ಆಹಾರದಿಂದ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದೆ.
ಹ್ಮ್.
ನನ್ನ ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಮಾಡಿಕೊಂಡೆ.
ಹಾ.
ನಾನು ಒಳ್ಳೆಯ ನಿದ್ದೆ ಮಾಡ್ಲಿಕ್ಕೆ ಶುರು ಮಾಡಿದೆ.
ಹಾ.
ಆ ಶಾಂತಿಯುತ ಜೀವನ ನಡೆಸಲಿಕ್ಕೆ ಶುರು ಮಾಡಿದೆ.
ಹ್ಮ್.
ಇದರಿಂದಾಗಿ ನಾನು ನನ್ನ ಡಯಾಬಿಟಿಸ್ ಕಂಪ್ಲೀಟ್ ಆಗಿ ರಿವರ್ಸ್ ಆಗಿದೆ.
ಹಾ.
ಇವಾಗ ನಾನು ಯಾವುದೇ ಇನ್ಸುಲಿನ್ ಆಗಲಿ ಯಾವುದೇ ಮದ್ದನ್ನು ತೆಗೆದುಕೊಳ್ಳೋದಿಲ್ಲ.
ಹಾ.
ನನ್ನ H B A one C ಕೂಡ ಸಿಕ್ಸ್ ಪಾಯಿಂಟ್ ಫೈವ್. ನಾನು ಆರೋಗ್ಯವಂತ ಆಗಿದ್ದೇನೆ. ನಾನು ಎಪ್ಪತ್ತೈದು ವರ್ಷವಾದರೂ ಕೂಡ ಇಂಥ ಹೊಂಡಗಳನ್ನು ಈಗಲೂ ತೋಳಬಲ್ಲೆ, ಇಂಥ ಕೆಲಸವನ್ನು, ಕಠಿಣ ಕೆಲಸವನ್ನು ಮಾಡಬಲ್ಲೆ.
ಹ್ಮ್.
ಅದರಿಂದ ನಮಗೆ ಯಾವುದೇ ಪರಿಶ್ರಮ ಆಗುವುದಿಲ್ಲ.
ಹ್ಮ್.
ನಾವು ಆರೋಗ್ಯವಂತವಾಗಿರಬೇಕಾದ್ರೆ ಯಾವುದೇ ಕೆಲಸವನ್ನು ಮಾಡಲು ಹಿಂಜರಿಬಾರದು.
ಹ್ಮ್.
ನಾನು ಒಬ್ಬ ರೈತ ಕುಟುಂಬದಿಂದ ಬಂದವರು. ನನ್ನ ತಂದೆ ಕೂಡ ಗದ್ದೆಯಲ್ಲಿ ಕೆಲಸ ಮಾಡ್ತಾ ಇದ್ರು, ಅವರೊಂದಿಗೆ ನಾನು ಕೂಡ ಕೆಲಸ ಮಾಡ್ತಿದ್ದೆ.
ಹ್ಮ್.
ಆ ದಿನಗಳಲ್ಲಿ ನಾನು ಕೂಡ ಸಸ್ಯಗಳನ್ನು ನೆಡುತ್ತಿದ್ದೆ, ನಾನು ಕೂಡ ತರಕಾರಿಗಳನ್ನು ಬೆಳೆಸ್ತಿದ್ದೆ. ಇದು ಒಂದು ಹವ್ಯಾಸ. ನಾನು ಸ್ಟೂಡೆಂಟ್ ಆಗಿರುವಾಗ ಒಂದು ಲೇಖನ ಬರೆದಿದ್ದೆ, ನಾನು ರೈತನಾಗುವೆನೆಂದು ಒಂದು ಲೇಖನ ಬರೆದಿದ್ದೆ. ಅದು ಒಂದು ವೀಕ್ಲಿಯಲ್ಲಿ ಪ್ರಕಟಿತವಾಗಿತ್ತು.
ಹ್ಮ್.
ಆದ್ರೆ ನನಗೆ ರೈತನಾಗ್ಲಿಕ್ಕೆ ಆಗ್ಲಿಲ್ಲ.
ಹಾ.
ವಿದ್ಯಾ ವಿದ್ಯೆಯ ಬಳಿಕ ನನಗೆ ವಿಜಯ ಬ್ಯಾಂಕ್ ನಲ್ಲಿ ಕೆಲಸ ಸಿಕ್ಕಿತು. ರಿಟೈರ್ಡ್ ಆದ ಮರುದಿನವೇ ನಾನು ಒಂದು ಉನ್ನತ ಸಂಸ್ಥೆಯಲ್ಲಿ ಫ್ಯಾಕಲ್ಟಿ ಆಗಿ ಕೆಲಸ ಮಾಡಿದೆ. ಹತ್ತು ವರ್ಷಗಳ ಕಾಲ ಕೆಲಸ ಮಾಡಿದೆ.
ಹ್ಮ್.
ಈಗಲೂ ಕೂಡ ನನ್ನನ್ನು ಅಲ್ಲಿ ಇಲ್ಲಿ ಕರೀತಾರೆ, ರೆಪ್ಯೂಟೆಡ್ ಆರ್ಗನೈಸೇಷನ್ಸ್ ನನ್ನನ್ನು ಕರೀತಾರೆ. ನಾನು ಎಲ್ಲಾ ಕೆಲಸದಲ್ಲಿ ತೊಡ್ಕೊಂಡಿದ್ದೇನೆ. ನಾನು ಗಾರ್ಡನಿಂಗ್ ಮಾಡ್ತೇನೆ, ನಾನು ವೆಜಿಟೇಬಲ್ ಗ್ರೋ ಮಾಡ್ತೇನೆ, ನಾನು ಪಾಠ ಮಾಡ್ತೇನೆ. ನಾನು ಈಗ ಒಂದು ಕಾರ್ಯಕ್ರಮಕ್ಕೆ ಕೈ ಕೈ ಹಾಕೊಂಡಿದ್ದೆ. ನಾನು ಕಮಿಟ್ ಮಾಡಿದ್ದೇನೆ, ಪಿ ಯು ಸಿ ಸ್ಟೂಡೆಂಟ್ಸಿಗೆ ಅಕೌಂಟ್ಸ್ ಕಲೀಲಿಕ್ಕೆ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೇನೆ ಅಂತ. ಅದಕ್ಕೆ ಪ್ರೀಲೋಡ್ ಮಾಡಿದ್ದೇನೆ. ನನಗೆ ಕೆಲಸದ ಮಧ್ಯ ಮಾಡಿಕೊಳ್ಳಿಕ್ಕೆ ಆಗ್ಲಿಲ್ಲ. ನಾನು ಯಾ ಏನು ಹೇಳ್ತೇನೆ ಅದನ್ನು ಮಾಡಿಯೇ ಮಾಡ್ತೇನೆ. ನಾನು ಸುಳ್ಳು ಹೇಳುವುದಿಲ್ಲ, ಮಾಡಿಯೇ ಮಾಡ್ತೇನೆ. ಪ್ರಚಾರಕ್ಕಾಗಿ ಮಾಡುವುದಿಲ್ಲ. ನಾನು ಜನರ ಸೇವೆಗಾಗಿ, ಮಕ್ಕಳ ಉಪಯೋಗಕ್ಕಾಗಿ ಆ ವಿಡಿಯೋವನ್ನು ಕೂಡ ಸದ್ಯವೇ ಅಪ್ಲೋಡ್ ಮಾಡುವನಿದ್ದೇನೆ.
ಇಂದು
ನಮಗೆ ಕಟ್ಟಿಗೆ ಸಿಗುವುದಿಲ್ಲ ಚಪ್ಪರ ಮಾಡಲು. ಅದಕ್ಕಾಗಿ ನೈಸರ್ಗಿಕವಾಗಿ ಸಿಕ್ಕುವಂತ ಆ ತೆಂಗಿನ ನಾರಿನ ಬಳ್ಳಿಯನ್ನು ನಾನು ಉಪಯೋಗಿಸಿ ಈ ಚಪ್ಪರವನ್ನು ಮಾಡಿದ್ದೇನೆ. ಇದು ನಾನೇ ಮಾಡಿದ್ದು.
ಹಾ.
ನಾವು ರೈತರಿಂದ ಉಪಯೋಗ ಪಡೆಯುವಂತ ವಸ್ತುಗಳನ್ನು ಉಪಯೋಗಿಸಬೇಕು. ಪ್ಲಾಸ್ಟಿಕ್ ಬದಲು ಹುರಿಹಗ್ಗವನ್ನು ಉಪಯೋಗಿಸಬೇಕು. ರಸಗೊಬ್ಬರದ ಬದಲು ಹಟ್ಟಿ ಗೊಬ್ಬರ, ಕಂಪೋಸ್ಟ್ ಮತ್ತು ವರ್ಮಿಸೈಡ್, ವರ್ಮಿ ಕಂಪೋಸ್ಟ್ ಅನ್ನು ಉಪಯೋಗಿಸಬೇಕು.
ಹಾ.
ಆ ಕೋಕೋ ಕೋಲದ ಬದಲು ನಾವು ಬೊಂಡವನ್ನು ಕುಡಿಬೇಕು.
ಹಾ.
ರೈತರಿಗೆ ಎಲ್ಲಾ ರೀತಿಯಲ್ಲಿ ನಾವು ಅನುಕಂಪವನ್ನು ತೋರಿಸಬೇಕು, ಅವರಿಗೆ ಸಹಾಯ ಮಾಡಬೇಕು. ನಮ್ಮ ಜೀವನದಲ್ಲಿ ಅದನ್ನು ನಾವು ಅಳವಡಿಸಿಕೊಳ್ಳಬೇಕು. ಅದರಿಂದ ರೈತರಿಗೂ ಉಪಯೋಗ, ನಮ್ಮ ನಿಸರ್ಗಕ್ಕೂ ಉಪಯೋಗ, ನಮ್ಮ ಜೀವನಕ್ಕೂ ಉಪಯೋಗ, ನಮ್ಮ ಎಳೆ ಮಕ್ಕಳಿಗೆ, ಬೆಳೆದು ಬರುವ ಮಕ್ಕಳಿಗೆ, ಮುಂದಿನ ಜನಾಂಗಕ್ಕೆ ಹೇಗೆ ಬದುಕಬೇಕು ಎನ್ನುವ ಒಂದು ವಿಚಾರವನ್ನು ನಾವು ಅವರಿಗೆ ತಲುಪಿಸಬೇಕು. ಆ ನಿಟ್ಟಿನಲ್ಲಿ ನಾನು ಈ ಕೆಲಸ ಮಾಡ್ತಾ ಇದ್ದೇನೆ.
ಸರ್, ಇದಕ್ಕೆ ಎಷ್ಟು ಇದ್ರ ಅಳತೆಗಳು ಎಷ್ಟು ಅಂತ ಹೇಳ್ಬೋದಾ?
ಇದು ಸಾಧಾರಣ ಎಂಟು ಫೀಟ್ ಉದ್ದ ಇದೆ, ಸಾಧಾರಣ ಎಂಟು ಫೀಟ್ ಅಗಲ ಇದೆ ಅಗಲ ಇದೆ.
ಹಾ. ಹಾ. ಹಾ.
ಇದಕ್ಕೆ ಬಳ್ಳಿಯಿಂದ ಸುತ್ತಿ ನಾನೇ ಕಟ್ಟಿ ಇದು ಮಾಡಿದ್ದು.
ಹಾ.
ಹುರಿಹಗ್ಗ ಒಂದು ನೂರೈವತ್ತು ರೂಪಾಯಿ ಹುರಿಹಗ್ಗ ಉಪಯೋಗಿಸಿರ್ಬೋದು.
ಹಾ.
ಆದ್ರೆ ಇದರಲ್ಲಿ ನಾನು ಸೋರೆಕಾಯಿ ಹಾಕಿದೆ, ಉದ್ದದ ಸೋರೆಕಾಯಿ ಹಾಕಿದ್ದೇನೆ.
ಹಾ.
ಅದೇನೋ ನಾಯಿ ಬಂದು ಏನೋ ಇದು ಮಾಡಿದ್ದೇನೆ.
ಹಾ.
ಆದ್ರೆ ನಾನು I will ensure that the plant ಅದು ಬ್ರೀಡ್ ಆಗ್ತದೆ.
ಹಾ.
ನಂತರ ಇದರಲ್ಲಿ ನಮ್ಗೆ ಮೊಳಕೆ ಬಂದಿದೆ, ಮೊಳಕೆ ಬಂದಿದೆ, ಮೊಳಕೆ ಬಂದಿದೆ.
ಬಂದಿದೆ ನೋಡಿ ಸರ್, ಇಲ್ಲಿ ಮೊಳಕೆ ಬರ್ತಾ ಇದೆ, ನಿಧಾನಕ್ಕೆ ಬರ್ತಾ ಇದೆ. ಹೌದು. ಹಾ.
ಇದರಲ್ಲಿ ನಮ್ಗೆ ಒಂದು ಐವತ್ತು ಹಣ್ಣುಗಳು ಸಿಕ್ಕಿದ್ರು ಕೂಡ ನಾವು ಮಾಡಿದ ಖರ್ಚಾಗಿ ನಮ್ಗೆ ಒಂದು ಆ ಆರೋಗ್ಯ ಆರೋಗ್ಯವನ್ನು ಕಾಪಾಡಿಕೊಳ್ಳಕ್ಕೆ ವಿಷ ವಿಷವಿಲ್ಲದ ಆ ಆ, ಶುದ್ಧ ತರಕಾರಿಯನ್ನು ಪಡೆಯಬಹುದು.
ಹಾ. ಹ್ಮ್. ಹಾ.
ಇದು ಆ, ತರಕಾರಿ ಬೆಳೆದಾಗ ಆ ಹಣ್ಣುಗಳು ಆ, ತರಕಾರಿ ನೇಲುವಾಗ ನೀವು ನೋಡಿ ಸಂತೋಷ ಪಡುವುದು, ಆ ಆನಂದಕ್ಕೆ ಮಿತಿಯೇ ಇಲ್ಲ. ನಾನು ಆ ಆ ಪ್ರಯುಕ್ತ ಆ, ದಿನವೂ ಕೆಲಸ ಮಾಡ್ತಾ ಇರ್ತೇನೆ. ಈಗ ಮಳೆಗಾಲಕ್ಕಾಗಿ ಆ ನಿಟ್ಟಿನಲ್ಲಿ ಕೆಲಸ ಮಾಡು ಮಾಡ್ತಾ ಇದ್ದೇನೆ.
ನೋಡಿ ಸ್ನೇಹಿತರೆ, ಇಲ್ಲಿ ಭಾರಿ ಸುಲಭದ ಐಡಿಯಾ ನೋಡಿ. ಇದು ಇವರು ಗ್ಯಾರೇಜಿಂದ ಮಾಡಿರುವಂಥದ್ದು ಕಬ್ಬಿಣದ್ದು. ಇದೊಂದು ಸೆಟ್ಟಿಂಗ್. ಇದು ಪೂರ್ತಿ ನಾವು ಶಾಮಿಯಾನ ಹೇಗೆ ನಿಲ್ಲಿಸ್ತೇವೆ ಹಾಗೆ ನಿಲ್ಲಿಸುವಂಥದ್ದು. ನೋಡಿ, ಇದು ಪರ್ಮನೆಂಟ್ ಸೊಲ್ಯೂಷನ್ ಮಾಡಿದ್ದಾರೆ ಈ ಕಂಬಕ್ಕೆ. ಪರ್ಮನೆಂಟ್ ಮಾಡ್ಬೋದು, ನಾವು ಟೆಂಪ್ರರಿ ಮಾಡ್ಬೋದು. ಇವರು ಇಲ್ಲೇ ಯಾವಾಗಲೂ ಮಾಡೋದು ಪರ್ಮನೆಂಟ್ ಮಾಡಿದ್ದಾರೆ, ಇಲ್ಲ ಟೆಂಪ್ರರಿ ಬೇಕಾದ್ರೆ ಮಾಡ್ಬೋದು. ಪಕ್ಕದಲ್ಲಿ ಇನ್ನು ಯಾವುದೋ ಒಂದು ನಾಲ್ಕು ಕೋಲ್ನ ತಂದಿದ್ದಾರೆ, ನೂರೈವತ್ತು ರೂಪಾಯಿದ್ದು ಹಗ್ಗ ಕಟ್ಟಿದ್ದಾರೆ. ಇದನ್ನೇ ಸರ್ ಒಬ್ಬನ ಹತ್ರ ಕೆಲಸವನ್ನು ಮಾಡಿಸೋದಾದ್ರೆ ನಿಮಗೆ ಅವನ ಸಂಬಳನೇ ಏಳ್ನೂರು ರೂಪಾಯಿ. ಆ?
ನಿಜವಾಗಿ ನಿಜವಾಗಿ ನಮ್ಗೆ ಉಳಿತದೆ, ಉಳಿತದೆ, ಆರೋಗ್ಯ ಆಗ್ತದೆ ಮತ್ತು ಸಂತೋಷ ಬರ್ತದೆ, ನಾನು ಮಾಡಿದ್ದೇನೆ ಅಂತ.
ಅಂದ್ರೆ ಅಷ್ಟು ಉಳಿತದೆ ನಮಗೆ. ಅದರೊಟ್ಟಿಗೆ ನಮಗೆ ಆರೋಗ್ಯ ವೃದ್ಧಿ ಆಗ್ತದೆ. ಹಾ, ಹೌದೌದು
ಇಂಥ ಕೆಲಸ ನಾನು ಕಲಿತೇನೆ. ಯಾಕಂದ್ರೆ ಫೇಸ್ಬುಕ್ ನಲ್ಲಿ ಜನರು ದುರುಪಯೋಗ ಮಾಡ್ಕೊಳ್ತಾರೆ, ವಾದ ಪ್ರತಿವಾದ ಮಾಡ್ಲಿಕ್ಕೆ ಉಪಯೋಗಿಸ್ತಾರೆ.
ಹೌದು
ನಾನು ಫೇಸ್ಬುಕ್ ನಿಂದ ತುಂಬಾ ವಿಷಯ ಕಲ್ತಿದ್ದೇನೆ.
ಹೌದು. ಹಾ.
ಅದು ತರಕಾರಿ ಬೆಳೆಸಿದಿರ್ಬೋದು, ಕನ್ಸ್ಟ್ರಕ್ಷನ್ ವರ್ಕ್ ಬಗ್ಗೆ ಇರ್ಬೋದು, ಎಜುಕೇಶನ್ ಬಗ್ಗೆ ಇರ್ಬೋದು, ಕೋಳಿ ಸಾಕಣೆ ಬಗ್ಗೆ ಇರ್ಬೋದು, ಅದ ಎಲ್ಲ ವಿಚಾರವನ್ನು ನಾನು ಫೇಸ್ಬುಕ್ ಅನ್ನು ಕಲಿತೇನೆ.
ಹ್ಮ್. ಹ್ಮ್. ಹ್ಮ್.
Facebook and Google is my guru. ನಾನು ಅದರಿಂದ ನಿತ್ಯವೂ ನನ್ನ ಜ್ಞಾನವನ್ನು ಹೆಚ್ಚಿಸಿಕೊಳ್ತೇನೆ, ನನ್ನ ಸ್ಕಿಲ್ ಏನಿದೆ ಅದನ್ನು ವೃದ್ಧಿಸಿಕೊಳ್ತೇನೆ.
ಓಕೆ
ಅದರಿಂದ ನಾನು ದಿನವೂ ಒಂದು ಅತ್ಯುತ್ತಮ ನಾಗರಿಕನಾಗಿ ಪರಿವರ್ತನೆ ಹೊಂದುತ್ತೇನೆ ಎಂದು ಆ, ಹೇಳಲು ಸಂತೋಷ ಪಡ್ತೇನೆ.
ಸರ್, ಈ ರೀತಿ ಒಂದು ಎಜುಕೇಟ್ ಮಾಡುವಂತ ಕೆಲಸ, ಅದರೊಟ್ಟಿಗೆ ಎನರ್ಜಿ ಕೊಡುವಂಥದ್ದು, ಜೋಶ್ ಕ್ರಿಯೇಟ್ ಮಾಡುವಂಥದ್ದು ನಮ್ಮ ಚಾನಲ್ ಕೆಲಸನೂ ಅದೇ, ಪ್ರಾಕ್ಟಿಕಲ್ ಆಗಿ ನೀವು ಮಾಡ್ತಿರೋ ಕೆಲಸನೂ ಅದೇ. ಅದರಿಂದಾಗಿ ನಮಗೆ ನಿಮಗೆ ಹೊಂದಿಕೆ ಆಗ್ತದೆ. ನಿಮಗೆ ಧನ್ಯವಾದಗಳು ಸರ್ ನಮ್ಮ ಚಾನಲ್ ಕಡೆಯಿಂದ.
Thank you Shivaprasad, ನಿಮ್ಮ ಒಂದು ಈ ಕೆಲಸಕ್ಕೆ ನನ್ನ ಅಭಿನಂದನೆಗಳು. ನೀವು ಬೆಳಿಗ್ಗೆ ಎದ್ದು ನಮ್ಮ ಮನೆಗೆ ಬಂದಿದ್ದೀರಿ. ನೀವು ನಿಮ್ಮ ಚಾನಲ್ ಹೆಚ್ಚಾಗಿ ತರಕಾರಿ ಬಗ್ಗೆ, ಸಾವಯವ ತರಕಾರಿ ಬಗ್ಗೆ, ರೈತರ ಬಗ್ಗೆ ಬಿಂಬಿಸ್ತಾ ಇದ್ದೀರಿ. ನೀವು ಒಂದು ಒಳ್ಳೆ ಅತ್ಯುತ್ತಮ ಕೆಲಸ ಮಾಡ್ತಾ ಇದ್ದೀರಿ. ಹಳ್ಳಿ ಹಳ್ಳಿಗೆ ಹೋಗಿ ಆ ನಮ್ಮಂತ ಮುಗ್ಧ ಜನರನ್ನು ಗುರುತಿಸಿ ಆ, ಅವರ ಕೆಲಸವನ್ನು ಜನರಿಗೆ ತಿಳಿಸ್ತಾ ಇದ್ದೀರಿ. ಈ ಕೆಲಸಕ್ಕಾಗಿ ನಿಮಗೆ ಧನ್ಯವಾದ. ಇದನ್ನು ಮಾಡ್ತಾ ಇರ್ಲಿ ಇರಿ. ನಿಮಗೆ ದೇವರು ಆ, ಆಯುಷ್ಯ ಆರೋಗ್ಯವನ್ನು ಕೊಡಲಿ. ನಿಮ್ಮ ಕೆಲಸವು ಆ ಮುಂದೆ ಇದೇ ರೀತಿಯಲ್ಲಿ ಸಾಗಲಿ ಅಂತ ಹೇಳಿ ನನ್ನ ವಂದನೆಗಳನ್ನು ನಿಮಗೆ ಸಮರ್ಪಿಸ್ತೇನೆ.
Thank you sir.